ಇದೇ ಅಕ್ಟೋಬರ್ ತಿಂಗಳಲ್ಲಿ ಕನ್ಯಾ ರಾಶಿಯವರಿಗೆ ಹೇಗಿದೆ ಫಲಾಫಲಗಳ ಅಂತ ನೋಡೋಣ ಬನ್ನಿ. ಈ ಅಕ್ಟೋಬರ್ ತಿಂಗಳಲ್ಲಿ ಸ್ವಲ್ಪ ಆರ್ಥಿಕ ಸ್ಥಿರತೆಯನ್ನು ನೀವು ಕಾಪಾಡ್ಕೊತೀರಾ. ಜಾಸ್ತಿ ಲಾಭ ಅಥವಾ ನಷ್ಟ ಎರಡೂ ಇರೋದಿಲ್ಲ. ಆರ್ಥಿಕವಾಗಿ ಸ್ವಲ್ಪ ಸ್ಥಿರತೆಯನ್ನು ಕಾಪಾಡ್ಕೊತೀರಾ. ವಿಶೇಷವಾಗಿ ನಾನು ಅದನ್ನು ತೊಗೊಂಡ್ಬಿಡ್ತೀನಪ್ಪ, ಇದನ್ನು ತೊಗೊಂಡ್ಬಿಡ್ತೀನಿ ಈ ತಿಂಗಳು ಅದು ಅಂಥವನ್ನೆಲ್ಲ ಸ್ವಲ್ಪ ನಿಲ್ಲಿಸಿ. ಯಾಕೆಂದರೆ ಇದರಿಂದ ನಿಮಗೆ ನಷ್ಟಕ್ಕೆ ಒಳಪಡುವಂಥ ಸಂದರ್ಭ ಇರುತ್ತದೆ. ಇನ್ನು ವೃತ್ತಿರಂಗದಲ್ಲಿ, ವಿಶೇಷವಾಗಿ ವೃತ್ತಿರಂಗದಲ್ಲಿ ಮೇಲಧಿಕಾರಿಗಳಿಂದ ಪ್ರಶಂಸೆ, ಹೆಚ್ಚಿನ ಬಡ್ತಿ ಎಲ್ಲವೂ ಸಿಗುತ್ತೆ. ಆದರೆ ನಿಮ್ಮ ಮಾತಿನ ಮೇಲೆ ನಿಂತಿರುತ್ತೀವೆಲ್ಲ, ದುಡುಕು ಮಾತಾಡ್ತಕ್ಕಂಥದ್ದು, ಒಬ್ಬರನ್ನ ಹೀಯಾಳಿಸ್ತಕ್ಕಂಥದ್ದು ಇವೆಲ್ಲ ಮಾಡೋಕ್ಕೆ ಹೋಗಬೇಡಿ. ಇನ್ನು ಆರೋಗ್ಯದ ಬಗ್ಗೆ ನೋಡಬೇಕು ಅಂದರೆ ಸಣ್ಣ ಪುಟ್ಟ ವಿಷಯಗಳು ಕೂಡ ನಿಮ್ಮ ಆರೋಗ್ಯವನ್ನು ಕೆಡಿಸ್ಕೊತೀರಾ. ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನವಹಿಸಿ. ಮತ್ತು ನಿಮ್ಮ ಕುಟುಂಬದವರೊಡನೆ ಪ್ರೀತಿಯಿಂದ ಮಾತಾಡಿ, ಅವ್ರಿಗೊಂದು ಸ್ವಲ್ಪ ಸಮಯ ಕೊಡಿ. ನೀವು ಸೂರ್ಯದೇವರನ್ನು ಆರಾಧನೆ ಮಾಡಿ, ಗೋಧಿಯನ್ನು ದಾನ ಮಾಡ್ತಕ್ಕಂಥದ್ದು, ದಕ್ಷಿಣಾಮೂರ್ತಿಯನ್ನು ಪ್ರಾರ್ಥನೆ ಮಾಡಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯುಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕರಿಗೆ nrukesari astro ಚಾನಲಿಂದ ಸ್ವಾಗತವನ್ನು ಕೋರುತ್ತಾ, ನಮ್ಮ ಆರಾಧ್ಯ ದೈವವಾಗಿರ್ತಕ್ಕಂಥ ನರಸಿಂಹದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ, ಇದೇ ಅಕ್ಟೋಬರ್ ತಿಂಗಳಲ್ಲಿ ಕನ್ಯಾ ರಾಶಿಯವರಿಗೆ ಹೇಗಿದೆ ಫಲಾಫಲಗಳ ಅಂತ ನೋಡೋಣ ಬನ್ನಿ. ಮೊದಲಿಗೆ ಯಾವ ಗ್ರಹ ಯಾವ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ ಅಂತ ತಿಳಿದುಕೊಳ್ಳಲಾಗಿ, ಇದೇ ಅಕ್ಟೋಬರ್ 17ನೇ ತಾರೀಕು ಗುರುವು ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಹಾಗೆ ರಾಹು ಕೇತು ಕುಂಭ ಮತ್ತು ಸಿಂಹರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಶನಿ ಭಗವಂತ ಜನ್ಮಶನಿಯಾಗಿ ಮೀನರಾಶಿಯಲ್ಲಿ ಇದ್ದಾರೆ. ಹಾಗಿದ್ದರೆ ಇದರ ಫಲಾಫಲಗಳ ಅನುಸಾರವಾಗಿ ಕನ್ಯಾ ರಾಶಿ ಇದು ಹೇಗಿದೆ ಫಲ ಅಂತ ತಿಳ್ಕೊಳ್ಳಲಾಗಿ, ಈ ಅಕ್ಟೋಬರ್ ತಿಂಗಳಲ್ಲಿ ಸ್ವಲ್ಪ ಆರ್ಥಿಕ ಸ್ಥಿರತೆಯನ್ನು ನೀವು ಕಾಪಾಡ್ಕೊತೀರಾ. ಜಾಸ್ತಿ ಲಾಭ ಅಥವಾ ನಷ್ಟ ಎರಡೂ ಇರೋದಿಲ್ಲ. ಆರ್ಥಿಕವಾಗಿ ಸ್ವಲ್ಪ ಸ್ಥಿರತೆಯನ್ನು ಕಾಪಾಡ್ಕೊತೀರಾ. ಹೊಸ ಹೊಸ ಹೂಡಿಕೆಗಳಿಗೆ ಹೊಸ ಹೊಸ ಅವಕಾಶಗಳು ನಿಮ್ಮನ್ನು ಎದುರು ಬರುತ್ತೆ. ಒಂದಲ್ಲ ಎರಡು ಸಾರಿ ಯೋಚನೆ ಮಾಡಿ ಆ ಹೂಡಿಕೆಯನ್ನು ಮಾಡಿ ಅಥವಾ ಅವಕಾಶಗಳನ್ನು ಬಳಸ್ಕೊಳ್ಳಿ. ಏಕೆಂದರೆ ನಿಮಗೆ ಅತಿ ಹೆಚ್ಚಿನ ಲಾಭ ಅಥವಾ ನಷ್ಟ ಎರಡೂ ಇರೋದಿಲ್ಲ. ರಾಹುಕೇತು ಮತ್ತು ಗುರು ಸಂಚಾರದಿಂದ ನಿಮಗೆ ಎರಡೂ ಇರೋಲ್ಲ. ಸ್ಥಿರತೆಯನ್ನು ಮಾತ್ರ ಕಾಪಾಡ್ಕೊತೀರ. ಅನಗತ್ಯವಾಗಿರ್ತಕ್ಕಂಥ ಖರ್ಚನ್ನು ಮಾಡ್ತಕ್ಕಂಥದ್ದು, ವಿಶೇಷವಾಗಿ ನಾನು ಅದನ್ನು ತೊಗೊಂಡ್ಬಿಡ್ತೀನಪ್ಪ, ಇದನ್ನು ತೊಗೊಂಡ್ಬಿಡ್ತೀನಿ ಈ ತಿಂಗಳು ಅದು ಅಂಥವನ್ನೆಲ್ಲ ಸ್ವಲ್ಪ ನಿಲ್ಲಿಸಿ. ಯಾಕೆಂದರೆ ಇದರಿಂದ ನಿಮಗೆ ನಷ್ಟಕ್ಕೆ ಒಳಪಡುವಂಥ ಸಂದರ್ಭ ಇರುತ್ತದೆ. ಇನ್ನು ವೃತ್ತಿರಂಗದಲ್ಲಿ, ವಿಶೇಷವಾಗಿ ವೃತ್ತಿರಂಗದಲ್ಲಿ ಮೇಲಧಿಕಾರಿಗಳಿಂದ ಪ್ರಶಂಸೆ, ಹೆಚ್ಚಿನ ಬಡ್ತಿ ಎಲ್ಲವೂ ಸಿಗುತ್ತೆ. ಆದರೆ ನಿಮ್ಮ ಮಾತಿನ ಮೇಲೆ ನಿಂತಿರುತ್ತೀವೆಲ್ಲ, ದುಡುಕು ಮಾತಾಡ್ತಕ್ಕಂಥದ್ದು, ಒಬ್ಬರನ್ನ ಹೀಯಾಳಿಸ್ತಕ್ಕಂಥದ್ದು ಇವೆಲ್ಲ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಮಾತಿನ ಮೇಲೆ ಹೆಚ್ಚಿನ ಜಾಗ್ರತೆಯನ್ನು ವಹಿಸಿ, ಇದರಿಂದ ನಿಮಗೆ ಫಲಾಫಲಗಳು ಲಾಭ ಸಿಗ್ತದೆ. ಇನ್ನು ಆರೋಗ್ಯ, ಇನ್ನು ಸ್ವಂತ ವ್ಯಾಪಾರ ವ್ಯವಹಾರ ಮಾಡ್ತಕ್ಕಂಥವರಿಗೆ ಅತ್ಯಂತ ಹೆಚ್ಚಿನವಾದಂಥ ಅವಕಾಶಗಳು ಲಾಭ ಇರ್ತದೆ. ನೀವು ಮಾಡುವಂಥ ವ್ಯಾಪಾರವನ್ನು ನೀವು ಮುಂದುವರಿಸ್ತೀವಿ, ಹೊಸ ಹೊಸ ಮಾಡ್ತಾ ಇದ್ದೇವೆ, ಹೊಸ ಅವಕಾಶಗಳು ಸಿಕ್ಕಿದೆ ಅನ್ನೋರಿಗೆ ಸ್ವಲ್ಪ ನಿಧಾನಗತಿಯಿಂದ ಒಂದಲ್ಲ ಎರಡು ಸಾರಿ ಯೋಚನೆ ಮಾಡಿ ಹೂಡಿಕೆಗಳನ್ನು ಮತ್ತು ಅವಕಾಶಗಳನ್ನು ಬಳಸ್ಕೊಳ್ಳಿ. ಇನ್ನು ಆರೋಗ್ಯದ ಬಗ್ಗೆ ನೋಡಬೇಕು ಅಂದರೆ ಸಣ್ಣ ಪುಟ್ಟ ವಿಷಯಗಳು ಕೂಡ ನಿಮ್ಮ ಆರೋಗ್ಯವನ್ನು ಕೆಡಿಸ್ಕೊತೀರಾ. ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನವಹಿಸಿ. ಮತ್ತು ನಿಮ್ಮ ಕುಟುಂಬದವರೊಡನೆ ಪ್ರೀತಿಯಿಂದ ಮಾತಾಡಿ, ಅವ್ರಿಗೊಂದು ಸ್ವಲ್ಪ ಸಮಯ ಕೊಡಿ. ಏನು ಮಾಡ್ತೀವಿ, ನಮ್ಮ ಬ್ಯುಸಿ ಶೆಡ್ಯೂಲ್ನಲ್ಲಿ ಕುಟುಂಬಕ್ಕೆ ನಾವು ಅವಕಾಶವನ್ನು ಕೊಡೋದೇ ಇಲ್ಲ, ಓಡ್ತಾ ಇರ್ತೀವಿ ನಮ್ಮ ಕೆಲಸ ಅದು ಇದು ಅಂತ ಒತ್ತಡಗಳಲ್ಲಿ. ಕುಟುಂಬಕ್ಕೆ ಸ್ವಲ್ಪ ಸಮಯವನ್ನು ಕೊಡಿ, ಅದರಿಂದ ನಿಮಗೆ ಹೆಚ್ಚಿನ ಲಾಭ ನಿಮಗೆ ನಿರೀಕ್ಷೆಯನ್ನು ಮಾಡ್ತಾರೆ. ಇನ್ನು ವಿದ್ಯಾರ್ಥಿಗಳು ಅಷ್ಟೊಂದು ನಿಮಗೆ ಸವಾಲು ಸಮಂಜಸವಾಗಿಲ್ಲ, ಹೆಚ್ಚಿನ ಸವಾಲುಗಳನ್ನು ನೀವು ಎದುರಿಸಬೇಕಾಗುತ್ತದೆ ಇದೇ ಅಕ್ಟೋಬರ್ನಲ್ಲಿ ಕನ್ಯಾ ರಾಶಿಯವರು. ಹಾಗಿದ್ರೆ ಪರಿಹಾರ ಏನಪ್ಪ ಅಂತಂದರೆ, ನೀವು ಸೂರ್ಯದೇವರನ್ನು ಆರಾಧನೆ ಮಾಡಿ, ಬೆಳಗ್ಗೆ ಬೇಗ ಹೇಳುವಂಥ ಅಭ್ಯಾಸವನ್ನು ಬಳಸ್ಕೊಳ್ಳಿ. ಸೂರ್ಯದೇವರಿಗೆ ನಮಸ್ಕಾರವನ್ನು ಮಾಡ್ತಕ್ಕಂಥದ್ದು, ಸೂರ್ಯಾರಾಧನೆಯನ್ನು ಮಾಡ್ತಕ್ಕಂಥದ್ದು, ಗೋಧಿಯನ್ನು ದಾನ ಮಾಡ್ತಕ್ಕಂಥದ್ದು, ಬಡವರಿಗೆ ಬ್ರಾಹ್ಮಣರಿಗೆ ಗೋಧಿಯನ್ನು ದಾನ ಮಾಡ್ತಕ್ಕಂಥದ್ದನ್ನ ನೀವು ಮಾಡಿ. ದಕ್ಷಿಣಾಮೂರ್ತಿಯನ್ನು ಪ್ರಾರ್ಥನೆ ಮಾಡಿ. ದಕ್ಷಿಣಾಮೂರ್ತಿ ಇಲ್ಲ ಅಂದರೆ ಗುರು ಸಂದರ್ಶನವನ್ನು ಮಾಡಿ. ಗುರುಗಳ ದರ್ಶನ ಮಾತ್ರದಿಂದಲೂ ಕೂಡ ಕೆಲವೊಂದು ಪರಿಹಾರ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಗುರು ಸಂದರ್ಶನವನ್ನು ಮಾಡ್ತಕ್ಕಂಥದ್ದು, ಸೂರ್ಯಾರಾಧನೆಯನ್ನು ಮಾಡ್ಕೊಳ್ಳಿ, ಹೆಚ್ಚಿನ ಫಲಾಫಲಗಳನ್ನು ನೀವು ಪಡಿತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ.